ವಿಮುಕ್ತಿಯನ್ನು ದಯಪಾಲಿಸೋದು ಕಲೆ ಅನ್ನೋದಾದರೆ, ಕಲಾಮಾರ್ಗನ ಯಾರು ಅನುಸರಿಸಿ ನಡೀತಾರೆ ಅಂಥವ್ರಿಗೆ ಈ ಎಲ್ಲ ಹೊಳಹು ಸಿಕ್ಕುತ್ತೆ. ಒಂದು ಅಕ್ಷರ ಕಾವ್ಯ ಅಥವಾ ಒಂದು ಅಕ್ಷರ ಕೃತಿಯನ್ನು ಚಿತ್ರಕೃತಿ ಮಾಡೋದಕ್ಕೆ ಬಹಳ ದೊಡ್ಡ ಗುಂಡಿಗೆ ಬೇಕು. ಸಾಮಾನ್ಯವಾಗಿ ಈಗ ನಾವು ಕಳೆದು ಹೋಗಿರುವಂಥ ಸ್ಥಿತ್ಯಂತರ ಕಾಲಘಟ್ಟದಲ್ಲಿ ಎಲ್ಲಿದ್ದೇವೆ, ಎಲ್ಲಿಗೆ ಹೊರಟಿದ್ದೇವೆ ಅನ್ನೋದ್ರ ಪ್ರಜ್ಞೆ ಇಲ್ಲದೆ ನಾವು ಮಾಧ್ಯಮವನ್ನು ಬಳಕೆ ಮಾಡ್ತಿದ್ದೇವೆ. ಆದ್ದರಿಂದ ಈಗ ನನಗನ್ಸುವಂಥದ್ದು ಒಂದು ದೃ- ಒಂದು ಅಕ್ಷರ ಕೃತಿಯೊಂದನ್ನು ಅದನ್ನು ಅದರ ಅಡಕವನ್ನು ಇಟ್ಕೊಂಡು ಚಿತ್ರಕೃತಿ ಮಾಡೋಕ್ಕೆ ಅಂತ ಹೊರಟರುವಂಥ ರಶ್ಮಿ ರಶ್ಮಿ ಅಮ್ಮ ಮತ್ತು ಅದಕ್ಕೆ ಜೊತೆಯಾಗಿ ನಿಂತಹ ನಿರ್ಮಾಪಕರು, ಇವ್ರನ್ನ ಬೆಂಬಲಿಸೋಕ್ಕಾಗಿ ನಾವು ಬಂದ್ವಿ. ಈ ಬೆಂಬಲ ಬೆಂಬಲದಲ್ಲಿ ಬ- ಆ ಪದದಲ್ಲಿ ಆ ಬಲ ಇದೆ ಅನ್ನೋ ಕಾರಣಕ್ಕಾಗಿ ಆ ಥರದ ಬಲ ಅವ್ರಿಗೆ ಸಿಗ್ತಾ ಹೋಗಲಿ. ಮತ್ತು ಇದರ ಸಂಖ್ಯೆ, ಶೀರ್ಷಿಕೆ ಸುಳಿ ಅಂತ ಇಡಲಾಗಿದೆ. ಆ ಸುಳಿ ಎಷ್ಟೋ ಬಾರಿ ಒಳ್ಳೆಯದು ಅಂತ ಲಲಿತಾ ನಾಯಕರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಭವ್ಯಮ್ಮ ಅವರು ಹೇಳಿದ ಹಾಗೆ ಈ ಎಲ್ಲ ಒಂದು ತಂಡ ಕಟ್ಟಿಕೊಂಡು ಒಂದು ಚಿತ್ರ ಮಾಡೋದು ಬಹಳ ಕಷ್ಟ.